ಮಾತ ಜನಕುಲು ಮುಲ್ ಸೇರ್ದಿನಗಲು ಪೂರ ದಾನಿಲು ಎನನ್ ಒರಿಯನ್ ಬುಡ್ದು ಮಾತೆರ್ಲ ಖುಷಿ ಇಟ್ಟು ತೆಲ್ತೊಂದುಲ್ಲೆರ್. ಮಾತೆರೆಲ್ಲ ದಾನ ಕೊರ್ತಿನಕಲೆಗೆ ಅನಂತ ಆವಡ್, ನನಾತ್ ದೇವೆರ್ ಸಾವಿರ ಪಾಲು ಒಟ್ಟೋಲಿ ಕೊರಡು ಎಂದು ದೇವರ ಪ್ರಥಮವಾದ ಪ್ರಾರ್ಥನೆ ಮಂತೊನ್ವೆ. ದೇವನ್ನಾಗ ಒಂಜಿ ನಾಲ್ ಇಲ್ಲು ಇತ್ತನ್ಗೆ. ನಾಲ್ ಇಲ್ಲು ಗೊರಿ ನಟ್ಟುನಯ ಪೋಯಿಗೆ. ನಟ್ಟುನಯ ಪೋದು ನಾಲ್ ಇಲ್ಲಡ್ಲ ನಟ್ಟದ ಪತ್ತೊಂದು ಬತ್ತಿಗೆ. ಐಟ್ ಬೊಕ್ಕ ಒಂಜಿ ಅವೆನೆ ತೂವೊಂದುತ್ತೇರಿಗೆ ಒರಿ. ಬೊಕ್ಕ ಅಲ್ತಿರ್ ಬೊಕ್ಕ ಕುಡೊಂಜಿಲ್ಲ ಪೋಯಿಗೆ. ಕುಡೊಂಜಿಲ್ಲ ಪೋದು ಬನ್ನಾಗ ಬಾರಿ ತೆಲ್ತೊಂದು ಖುಷಿ ಇಟ್ಟು ನಲ್ತೊಂದು ಬರೊಂದುಲ್ಲೆಗೆ. ಕೇಂಡಿರ್ಗೆ ಮೇರಿ ನಾಲಿಲ್ಲ ಪೋನಾಗ ಯಾನ್ ತೂಯೆ ಒಂಥರ ಸಾಧಾರಣ ಬೇಜಾರಡಿತ್ತ, ಆಂಡ ಈ ಕುಡೊಂಜಿ ಈ ಇಲ್ಲ ಪೋದು ಪಿರ ಬನ್ನ ಬಾರಿ ತೆಲ್ತದ ನಲ್ತದ ಬರೊಂದಿಲ್ಲ ತ ಬನ್ನಾಗ ಆಯ್ ಬಂಡೆಗೆ ನಾಲಿಲ್ಲಾಡ್ಲ ಯಾನ್ ನಟಿಯೇನು ಬೊಕ್ಕೊಂಜಿಲ್ಲ ಪೋಯ್ ಯಾರು ಬಾರಿ ಬಂಗೊಡುತ್ತೇರಿ ಯಾನ್ ಕಿಸೆರ್ದು ಒಂಜಿ 100 ರೂಪಾಯಿ ದೆತ್ತು ಕೊರಿಯಾರೇಗ್ ಕೊರ್ಪಿನೆಟ್ಟಿತ್ತಿನ ಅಂಚಿತ್ತಿನ ಖುಷಿ ದೆತೊನ್ನೆಟ್ಟಿಜ್ಜಿ ಇಂದ್ ಬಂದು ಗೊತ್ತಾಂಡಿಗೆ. ಅಂಚ ಈ ಮಾತೆರ್ಲ ಖುಷಿ ಇಟ್ಟಿಲ್ಲೇರು ಕೊರ್ಪಿನೆಟ್ಟಿತ್ತಿನ ಅಂಚಿತ್ತಿನ ಖುಷಿ ಅವು ಬೇತೆ ಒಯ್ಟ್ಲ ಇಜ್ಜಿ. ಅಂಚ ಇನಿ ಒಂಜಿ ಅಬ್ಬನಡ್ಕ ಫ್ರೆಂಡ್ಸ್ ಇನಿ ಒಂಜಿ ಮಲ್ಲ ಒಂಜಿ ದೇವತಾ ಅನುಗ್ರಹ ಪನ್ಪಿನ ಅಂಚಿತ್ತಿನ ಒಂಜಿ ನಿಜವಾದ ಬೋಡ್ತಿನ ಒಂಜಿ ಮಗಲೆಗ್ ಒಂಜಿ ಇಲ್ಲುನು ಮನ್ಪಾ ಕೊರಿಯರ್ ದಾನಿದ ಮೂಲಕ ಎಂಕ್ ಅವು ಮಸ್ತ್ ಆನಂದವಾಯಿನ ಅಂಚಿತ್ತಿನ ಮಸ್ತ್ ದಯಪನ್ನಾಗ ಎಂಕ್ ಎನ್ ಯಾನ್ ಓಲ್ಲ ಬಡವೆರೆಗ್ ಉಪಕಾರ ಮನ್ಪೇಡ ಸಮಾಜ ಸೇವೆ ಮನ್ಪೇರ್ ಯಾನ್ ಅವ್ಲು ಯಾನ್ ಖಂಡಿತವಾದ ಯಾನ್ ಏಪಲ್ಲ ಏನ್ ಇಪ್ಪು ಯಾನ್ ಎನ್ನ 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 ಮೇಯ್ನ್ ಎನ್ನ ಮೋಟೋ ಎನ್ನ ಎನ್ನ ಒಂಜಿ ಇಂಟೆನ್ಷನ್ ಅವು ಎನ್ನ ಫಸ್ಟ್ ಇಂಟೆನ್ಷನ್ ಎನ್ನ ಅವು. ದಯಪನ್ನಾಗ ಎಂಕ್ ಒಂಜಿ ಪಾತೆರ್ನ ನೆನಪಾಪುಂಡು. ತಿರು ತಿರು ತಿರುಮುಲ್ಲಾರ್ ತಿರುಕುರ ತಿರುಮಂತ್ರ ಅಂತ ಪನ್ಪೆರಾರು ಯಾವರ್ಕುಮಾ ಇರವನ್ಕೋರು ಪಚ್ಚೆಲೆ ಪನ್ಪೆರ್ ಯಾವರ್ಕುಮ ಉನ್ನೊಂಬೋದು ಒರು ಕೈಪಿಡಿ ಪನ್ಪಿನ ಪಾತೆರೊಂದು ಪನ್ಪೆರ್. ಆರ್ ಪನ್ಪೆರ್ ತಿರುಮಂತ್ರಡ್ ನಮ ದೇಪಾಂಡಲ ಪ್ರತಿ ಏಪಾಂಡಲ ನಮ್ಮ ದೇವೆರೆಗೊಂಜಿ ಪಚ್ಚೆಲೆ ಒಂಜಿ ಒಂಜಿ ತುಳಸಿದ ಇರದೀಪಿನಂಚಿನ ಉನ್ನೊಂಬೋದು ಒರು ಕೈಪಿಡಿ ಮನ್ಪೇರು. ನಮ್ಮ ಉನ್ನಗ ಒಂಜಿ ಪುಂಡಿ ಅರಿನ್ ಬಡವೆರೆಗೆ ದೆತ್ತದಿ ಓಡು ಒಂದು ಪನ್ಪಿನಂಚಿತ್ತಿನ ಮಲ್ಲ ಪಾತೆರೊಂದು ಪನ್ಪೇರು ಒಂದು ಮಲ್ಲ ಸೇವೆ ಪನ್ಪಿನ ಪದ. ಭಗವದ್ಗೀತೆ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇವ ಭಕ್ತ್ಯಾ ಪ್ರಯಚ್ಛತಿ ಪನ್ಪ. ನಮ್ಮ ದೇವರೆಗೊಂಜಿ ಒಂಜಿ ತುಳಸಿ ಎಲೆ ಪಾಡುಂದಂಡ ಯಾವ ಒಂದು ಪನ್ಪಿನೇನು ತಿರುಮುಲ್ಲಾರ್ ಪನ್ಪೆ. ನಮ್ಮ ಮಲಮಲ್ಲ ಬೇಲೆ ಮಲ್ಪಾರ ತೀರ್ಜಿರಲ್ಲ ತಿರುಮಂತ್ರೋಡು ಪನ್ಪೇರು ತಿರುಮಲ್ಲಾರು ಒಂಜಿ ಪೊರ್ಲುಡು ಪಾತೆರ್ಲ ತೆಲ್ತದ ನಲ್ತದ ಪಾತೆರ್ಲ ಪನ್ಪಿನ ಪಂಟ ಅವುಲ ದೇವೆರ್ನ ಸೇವೆ ಅಂತ ಪನ್ಪಿನ ಅಂಚಿತ್ತಿನ ಮಲ್ಲ ಪಾತೆರನ್ ಪನ್ಪೇರು. ಅಂಚ ಇನಿ ಒಂಜಿ ಎಡ್ಡೆ ಕೆಲಸ ಮಂದೇರು ಇನಿ ಜವನೇರು ಚ ಎಂಕ್ ಹಬ್ಬ ನಡ್ಕ ಜವನೇರು ತಿನ್ನಾಗ ಪೊಡಿಂಜಿ ಅಗಲೆ ಅವನ ಖುಷಿ ಆವುಂಡು ಒಂಚೇತ ಆಕ್ಟಿವ್ ಒಂಚೇತ ಎನರ್ಜೆಟಿಕ್ ಅದಿಲ್ಲ ಇರ್ತಲೆ. ಈಜಿರ ಜವನೇರು ಪೂರ ಏರ್ನ ಪಿರಾವು ಪೋಪಿನಿ ಉದಾಹರಣೆ ಪಿಕ್ಚರ್ ಆಕ್ಟ್ನಾಗಲ ಬಿದಾರು ಕ್ರಿಕೆಟ್ ಪ್ಲೇಯರ್ನಾಗಲ ಪಿರಾವು ಪೋಪಿನಿ. ಮಗುಲು ಇನಿ ಬಡವೆರ್ನ ಪಿರಾವು ದೇವೆರ್ನ ಪಿದಾವು ಪೋಂದಿಲ್ಲ ಅವು ಎಂಕ್ ಖುಷಿ ಎಂಕ್ ಮಸ್ತ್ ಆನಂದ ಎಂಕ್ ಮಸ್ತ್ ಖುಷಿ ಕೊರ್ಪಿ ನಾವು. ದೇವನ್ನಾಗ ಇನಿ ತೂಲೆ ಪಿಕ್ಚರ್ ಆಕ್ಟ್ನಾಗಲ ಮರಳು ಒಡೆ ಮುಟ್ಟವನ್ನಾಗ ಜನಕುಲು ಪೂರ ಪಿಕ್ಚರ್ ಆಕ್ಟ್ನಾಗಲ ನಾನು ಪಬ್ಲಿಕ್ ಅನ್ಪೋಡ್ಚಿ 2000.
2011, 2011, 2011 ಒಂಜಿ ಬಾರಿ ಮಲ್ಲ ಘಟನೆ. ಒತ್ತಿ ಪಿಕ್ಚರ್ ಆಕ್ಟ್ರ್ ಬಾರಿ ಮಲ್ಲ ಅದ್ಭುತ ಒಂಜಿ ಪಿಕ್ಚರ್ ಆಕ್ಟ್ರ್ ಒತ್ತಿ ಬಂಜಿನಲಾಯಲ್ ಈಗ ಕೇಂದ್ರ ನೀವು ಐಶ್ವರ್ಯ ರೈ ಆರಾಧ್ಯ ಅಂತ ಪೆದ್ದಿಯಾಲ್ ಬಂಜಾಲ ಉಂಡ ಜವಲೆರ್ನ ಬೆಟ್ಟು ಮಲ್ ಪೊಣ್ಣು ಬೆದ್ವಲ ಆನ್ ಬೆದ್ವಲ ಅಂದು ವಾ ಮರ್ಲು ಜನಕ್ಲೆಗ್ ಮೋಲ್ ಪೊಣ್ಣು ಬೆದ್ದುಂಡಲ ಆನ್ ಬೆದ್ರ ಮಂಡೆ ಚಾಲ್ ಪಡ ಅಭಿಷೇಕ್ ಬಚ್ಚನ್ ಮಗ ಅಮಿತಾಬ್ ಬಚ್ಚನ್ ಅವನೇ ಮಂಡೆ ಚಾಲ್ ಪಡ ಅದೇ ಜನಕ್ಕಲ್ ಪುರ ಪಿಕ್ಚರ್ ಆಕ್ಟ್ನಾಗಲ್ಲ ಪಿರೋ ನೀನು ಹಬ್ಬ ನಡ್ಕದ ಜವನೇರ್ ಪುರ ಎಡ್ಡೆತನದ ಮಿತ್ತು ಪೋಂದುಲೇರು ಒಂದೇನು ಕಂಟಿನ್ಯೂ ಮನ್ಪ್ಲೆ ದೀಪಕ್ ಮನ್ಲೆಕ್ಕ ಎಂಗ್ಲೆ ಇನ್ನಡೊಂಜಿ ಇಲ್ಲು ಕಟ್ಟುಗ ಅಂದ್ ಬಂದ್ ಮಂಡೇರು ಅವು ಎಂಕ್ ಪ್ರೇರಣೆ ಒಂಜಿ ಅವೇನ್ ಅವು ಪ್ರೇರಣೆ ಒಂಜಿ ಅವು ಕ್ಲಬ್ ನಿಜವಾದ ನಿಗಲೆಗ್ ಒಂಜಿ ರಾಜ್ಯ ಪ್ರಶಸ್ತಿ ತಿಕ್ಕದಿನ ಅಂಚಿತ್ತಿ ನಾವು ಯೋಗ್ಯ ಒಂಜಿ ಸಂಸ್ಥೆಗೆ ರಾಜ್ಯ ಪ್ರಶಸ್ತಿ ಕೊಡ್ತೇರು ಬಂದೇರೆ ಎಂಕ್ ಮಸ್ತ್ ಸಂತೋಷ, ಮಸ್ತ್ ಇಷ್ಟ, ಮಸ್ತ್ ಖುಷಿ ಆಣೆ ಎಂಕ್. ಅಂಚ ಇನಿ ಸಮಾಜ ಒಡೆ ಪೋಂದುಂಡು ದಾದಾ ಏನ್ ಬಂದು ಎಂಕೆ ಗೊತ್ತಾಪುಜಿ. ಎಂಕ್ ಒಂಜಿ ತುಲೆ ಒಂಜಿ ಕಾಲೋಡು ನಮಕ್ ಇಲ್ಲಿ ಇಜ್ಜಾಂಡ್ ಮಾತ ನರಮಾನಿ ಕಾಡಿಡುತ್ತೇರು ಆಯ್ಡ ಕಾಡಿಡುತ್ತೀನಿ ಅಂಚಿತ್ತಿನ ನಮ್ಮ ಕಾಡಿಡುತ್ತೇರು ಪೊರ್ಲು ಬದುಕೊಂದುತ್ತೇರು. ಅದಕ್ಕೆ ಫೋನ್ ಇಜ್ಜಾಂಡು, ಇಂಟರ್ನೆಟ್ ಇಜ್ಜಾಂಡು, ಅದ್ರ ದಾಲ ಇಜ್ಜಾಂಡು ಕಾಡಿಡುತ್ತ. ಇನಿ ನರಮಾನಿ ಕಾರ್ಡ್ ಕಾರ್ಡ್ಗೆ ಬೈದೇರು. Card, ATM card, voter card, ಪೂರಾ ಕಾರ್ಡ್ ಏನ ಒಡೆ ಮುಟ್ಟ ಬಂದಾಗ ಮರಣಿ ಅಂಕಲ್ನ ಉದಯಣ್ಣ ಅಂಕಲ್ ನಂಜಿ ಬಾರಿಟ್ಟಾಗಲು ಒಂಜಿ ಮಲ್ಲ ದೇವಸ್ಥಾನಕ್ಕೆ ಪೋತೇರು. ಅವಳು ಲಾಟಿಗೆ ತೊಂಡು ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್. ವಾ ಪರಿಸ್ಥಿತಿ ನಮ್ಮ ಒಂಜಿ ಕಾಲ ಇತ್ತಂತಿಲ್ಲ. ನಮ್ಮ ಕೇನ್ನಾಗ ಪರಿಚಯ ಆನಾಗ ಕೇನೊಂದಿತ್ತ ಜೋಕುಲು ಎತ್ತು ನಿಗಲೆಗ್ ಇಲ್ಲಾಡು ಏತ್ ಜನ ಅದು 25 ಜನ ಉಲ್ಲ ಎಂಕುಲು 10 15 ಜೋಕುಲು ಪನ್ಪಿನ ಕಾಲ ಎತ್ತನೆ. ಇನಿ ಜೋಕುಲು ಇಲ್ಲನ ಜೋಕುಲು ಇಜ್ಜ ಒಂಜಿ ರಡ್ಡು. ಇನ್ನು ಒಡೆ ಮುಟ್ಟ ಮುಟ್ಟದನ ಮದ್ಮೆ ದಾಗ ಓಡುದು ಮನ್ಪಿನ ಸ್ಥಿತಿಗೆ ಇನಿ ಜೋಕುಲು ಬೈದ. ಆಲೋಚನೆ ಮನ್ಪ್ಲೆ ಒಂಜಿ 20 25 ಜೋಕುಲಿತ್ತ ನಮ್ಮಡ ಸಂಪಾದನೆ ಇಜ್ಜಾನ್ ಅದಾಗ ದಾಲ ಕಾಸು ಇಜ್ಜಾನ್ ಪಿದಾಯಿ ಊರುಗ ಒಡೆಲ ಪೋಂಚೇರ್ ಕೇವಲ ಒಂಜಿ ಕೃಷಿಟ್ಟು ಒಂಜಿ ಒಂಜಿ 2 ಎಕರೆ 3 ಎಕರೆ ಜಾಗನ ಪತ್ತದ ಇಡೀ ಕುಟುಂಬ ನಿರ್ವಹಣೆ ಮಲ್ತು ಅಂತ ಜೋಕುಲು ಕಿರೆಟ್ ಗೊಬ್ಬೊಂದಿತ್ತ ತುದೆಟ್ಟು ನೀಂದೊಂದಿತ್ತ. ಇನಿ ಆ ಜಾಗನ್ ಪುರ ಮಾರ್ದು ಅರಬ್ ದೇಶ ಪೋದು ನೀರ್ದಾಂತಿನವಳು ಜೋಕುಲು ನೀರ್ದಾಂತಿನವಳು ಇಲ್ಲ. ಆಲೋಚನೆ ಅಲ್ಪಲೆ ನಮ್ಮ ಇಲ್ಲಾಡೊಂಜಿ ಡೈನಿಂಗ್ ಟೇಬಲ್ ಉಂಡು they ಒಟ್ಟು ಕುದ್ದು ವನಸ್ಸು ಅಲ್ಪೋಡ್ವಣ ಯಾನಿಗೆಲ್ಲ ಕೇನ್ನು ಆ ಡೈನಿಂಗ್ ಟೇಬಲ್ ಪೂರ ಕುಟುಂಬದಾಗಲು ಏರಾಂಡಲ ಒಂಜಿ ದಿನ ಒನ್ಪಾರ ಪೂರ ಒಟ್ಟಾದ ಆ ಡೈನಿಂಗ್ ಟೇಬಲ್ ಮರ್ದದ ಒಂದು ದೀವಾರ ಪೆಟ್ಟಿಗೆ ದೀವಾರ ಆ ಥರ ಲ್ಯಾಪ್ಟಾಪ್ ದೀವಾರ ಯೂಸ್ ಒಟ್ಟು ಉನ್ಪುಜ.
ಪ್ರಪಂಚ ಒಡೆ ಪೋಂದುಂಡು ಆಲೋಚನೆ ಮನ್ಪ್ಲೆ. ನಮ್ಮನ ಇಲ್ಲಾಡು ತುಲೆ ಒಂಜಿ ಗ್ರೈಂಡಿಂಗ್ ಮೆಷಿನ್ ಬತ್ತನು, ಕಡೆಪಿನ ಕಲ್ಲು ಗಡ್ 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 ತಿರ್ಗೊಂದು ಇತ್ತನು. ಐಡ್ ಬಕ್ಕ ಟಿಲ್ಟಿಂಗ್ ಬತ್ತನು, ಐಡ್ ಬಕ್ಕ ಟೇಬಲ್ ಟಾಪ್ ಬತ್ತನು, ಮಿಕ್ಸಿ ಬತ್ತನು. ನಮ್ಮ ಅಜ್ಜಿನ ಕಲೆಡು ಒಂದು ಒಂಜಾಲ ಇಜ್ಜಾನ್ ಆಂಡ ಬಾರಿ ಬರ್ಲು ಆಗುಲ್ ಕೈಪ್ ಮಲ್ತೊಂತೇರು ನುಪ್ಪು ಮಲ್ತ. ಅಜ್ಜಿ, ನಮ್ಮ ಇಲ್ಲದ ಅಜ್ಜಿ ಓಲಾ ಕುದೊಂದು ಒಂಜಿ ಪುಂಡಿ ಉಪ್ಪು ದಾಕಿಯರ್ಡು ಆತು ಟೇಸ್ಟ್ ಐಕ್. ಇನಿ ತುಲೆ ಪೂರ ಉಂಡು, ಇನಿ ಗ್ರೈಂಡರ್ ಮಿಕ್ಸಿ ಪೂರ ಉಂಡು. ಆನ ನನ್ನ ಬಯ್ಯನಾಗ ಸಾಂಬಾರ್ ಮಾತ್ರ ಕಾಮತೇರ್ನ ಇಜ್ಜಿರ ಬಟರ್ನ ಹೋಟೆಲ್ ಹಿಡ್ದು ಮತ್ತೊಂದು ಅರ್ಬಿ ಒಲಸ ಆನ್ಲೈನ್. ನೆಕ್ ಬರ ಅರ್ಥ ಉಂಡ ನೆಕ್? ನಮ್ಮ ಜೋಕುಲು ಈತ ಬರ ಜೋಕುಲು ಇಲ್ಲ ಹಳ್ಳಿದ ತಿಲೆ. ನಮ್ಮ ಶಾಲೆ ಪೋನಾಗ ಲಗೋರಿ ಗೊಬ್ಬುನು, ಕ್ರಿಕೆಟ್ ಗೊಬ್ಬುನು. ಇನಿ ಜೋಕುಲು ಲಗೋರಿ ಕ್ರಿಕೆಟ್ ಹತ್ರ ಕ್ರಿಕೆಟ್ ಹತ್ರ ಓವಾಂಡಲ ಗೊಬ್ಬು ಗೊಬ್ಬುನಂಡ ಜೋಕುಲು ಮೊಬೈಲ್ ಬತ್ತೊಂದು ಗೊಬ್ಬುವ. ಮೊಬೈಲ್ ಬೊಡ್ಚಾಂದಿನ ಗೇಮ್ಸ್. ಆಲೋಚನೆ ಮಲ್ಲು ಜೋಕುಲೆ ಒಂಜಿ ಸಂಸ್ಕಾರ ಕೊರ್ಪಿನ ಚಿತ್ತನೆ ಕೆಲಸ ಮಲ್ಪಲೆ. ಮರಣಿ ಅಂಕಲ್ಲ ಊಡೊಂಜಿ ಘಟನೆ ಅಂಡು ಪೊದುತು ವರೆ ಪೋಯಿರು. ಪೊನ್ನಾಗ ಪೊದುತುನಾಗ ಆ ಆನಾಗ 35,000 ಸಂಬಳ. ಮಲ್ಲ ಹೆಂಗ್ 35,000 ಅಂದ್ ಎಂಕ್ ಎಂಕ್ ಕಡಿಮೆ 1 ಲಕ್ಷ ಬೋಡು. ಗಲಾಟೆ ಮೊಲ್ಲ ರಿಜೆಕ್ಟ್. ಜೋಕುಲು ಒಡೆ ಪೋಂದುಲ್ಲ ತುಲೆ ಒಂಜೊಂಜಿ ವಿಚಿತ್ರ ಜಗತ್ತು ತುಲೆ. ಮರಣೆ ಅಂತಿ ಅಕ್ಷಯ ತದಿಗೆ ಏನು ಒಂದು ತುಲೆ ನಿಜವಾಯಿನ ಅಕ್ಷಯ ಈ ಇಲ್ಲು ಕೊರ್ಪಿನ ಒಂದು ನಿಜವಾದ ಅಕ್ಷಯ ತದಿಗೆ ಒಂಜಿ ಬಂಗಾರ ದೆತ್ತೊನ್ನ ಒಡೆ ಮುಟ್ಟ ಮರಲು ತುಲೆ. ಅಕ್ಷಯ ತದಿಗೆ ನಮ ಪೋದು ಬಂಗಾರ ದೆತ್ತೊಂದು ನಮನ ಪರ್ಸ್ ಖಾಲಿ ಮಲ್ತದು ಪೋನ ಕೊಂಚ ಖಾಲಿ ಪರ್ಸ್ ಕೊರ್ಪಿನಂಗುಲು. ಒಡೆ ಒಡೆ ಫೋನ್ ಪ್ರಪಂಚ ಯಾಂಪಂಡಿನ ಮಾನವೀಯತೆ. ಇನಿ ಕಾರು ಇಲ್ಲು ಅವು ನಮ್ಮನ್ನು ಬದುಕಾವನದು ತುಲೆ ಮೇಗಲು ಕರಿಸತ್ಯ ಒಂಜಿ 2 ವರ್ಷ ದುಂಬು ಕೇರಳದ ಮಲ್ಲ ಬರ್ಸ ಬತ್ತನು ಬೊಲ್ಲ ಬತ್ತನು ಇಡೀ ಕೇರಳ 15-20 ದಿನ ದುಂಬು ಅವಲರಿ ಪಿಕ್ಚರ್ ಆಕ್ಟ್ರ್ ಕೋಟಿಗಟ್ಲೆದ ಕಾರ್ಗೆ ತೊಂಡಿ 40 ಲಕ್ಷ ಟ್ಯಾಕ್ಸ್. ಟಿವಿ ತೂತಾರ ವೈರಲ್ ಆತು. 40 ಲಕ್ಷ ಟ್ಯಾಕ್ಸ್, 40 ಲಕ್ಷ ಟ್ಯಾಕ್ಸ್ ಕೊಡ್ದು ಕಾರ್ಗಂತ ಇಲ್ಲಾಡ್ದೀತೆ 15 ನಿಂತಲ ಕೇರಳ ಬೊಲ್ಲ ಬತ್ತದ ಕಾರ್ ನೀರಿನ ಮುರ್ಕುದು ಕೈ ಮೇ ಮಂಡೇಚದ ಅನ್ನಾಗ ಇಲ್ಲದ ಉಲ ಹಿಡ್ದು ಮೇನ್ ಅಪ್ಪ ಎತ್ತಲ್ ಇಮೇನ್ ಅಪ್ಪೆನ್ ಬೊಕ್ಕ ನೇಲೊಂಜಿ ಮುಂದೆ ಮರ ತಂಡೇಡು ಬತ್ತೊಂದು ಬರ್ತೀನಿ ಕೋಟಿಗಟ್ಟಲೆ ಕಾಲಿಗೆ ದಿಕ್ಕಿನ ಖಾಲಿ ಅಂಡೆ ಮಾತ್ರ. ಮನುಷ್ಯತ್ವ, ಹ್ಯುಮ್ಯಾನಿಟಿ ಅವು ಬಾರಿ ಪ್ರಾಮುಖ್ಯವಾಯಿನ ಬಡವೆರೆಗ್ ತುಲೆ ಪೂಜೆ ರಡ್ಡುನ್ ಎಂಚ ಬನ್ನಗ ತುಲೆ ಒಂಜಿ ದೇವ ನಿರ್ಮಿತ ಮೂರ್ತಿ ಬೊಕ್ಕೊಂಜಿ ಮಾನವ ನಿರ್ಮಿತ ಮೂರ್ತಿ. ಮಾನವ ನಿರ್ಮಿತ ಮೂರ್ತಿ ಓ ಬನ್ನಾಗ ಈ ನಮ್ಮ ಕಲ್ಲುಡು ಮರಟ್ಟು ಕೆತ್ತು ದಿನ ಅಂಚಿತ್ತಿ ನಾವು ಮನುಷ್ಯ ಕೆತ್ತು ದಿನ. ದೇವ ನಿರ್ಮಿತ ಮೂರ್ತಿ ಓ ಬನ್ನಾಗ ನಮ್ಮ ನರಮಾನಿ ಅವು ಅಪ್ಪೆನ ಬಂಜಿಡಿಯರ್ಲ ಕೆತ್ತುನತ್ತವು ನಮನೆ ಮಲ್ಪುನು ನಮ ಮಲ್ಪುನತ್ ದೇವೇರ್ ಮಲ್ಪುನು. The ಮಾನವ ನಿರ್ಮಿತ ಮೂರ್ತಿದ ಪೂಜೆ ಭಾರಿ ಸುಲಭ ಹೌದಲ್ಲ ಮಂಡಿ. ಆಂಡ ದೇವ ನಿರ್ಮಿತ ಮೂರ್ತಿ ಉಂಡತೆ ಮನುಷ್ಯರ್ನ ಸೇವೆ ಮಲ್ಪುನ ಅಂಚಿತ್ತಿ ನಾವು ಭಾರಿ ಕಷ್ಟದ ಸೇವೆ ಅಂಚಿತ್ತಿನ. ಇನಿ ದೇವ ನಿರ್ಮಿತ ಮೂರ್ತಿದ ಪೂಜೆ ನೀನು ಹಬ್ಬ ನಡ್ಕ ಫ್ರೆಂಡ್ಸ್ ಕ್ಲಬ್ ಮಲ್ದನ ಅವೇ ಮಸ್ತ್ ಖುಷಿ ಕೊಡ್ತೀನಿ ಅಂಚಿತ್ತಿ ನಾವು. ಅವೇನು ಇನಿ ಅವೇನು ಮಲ್ಪುನಂಚಿತ್ತಿನ ಮಲ್ಲ ಬೇಲೆ ಮಲ್ದಾರು. ಇನಿ ಕುಟುಂಬ ನಮ್ಮನ ತುಲೆ ಯಾನ್ ಏಪಲ ಅನ್ಪ ಇನಿ ಇಲ್ಲು ದ್ಯಾ ಮಲ್ದೇರ್ ಪನ್ನ ನಮ್ಮೊಂಜಿ ಕುಟುಂಬ ನಮ್ಮ ದೇಶ ಹಿಂದೂ ಧರ್ಮ ಪ್ರತಿಯೊಂಜಲ ಒಂಜಿ ಕುಟುಂಬ ವ್ಯವಸ್ಥೆ ಇಡುಪ್ಪುನು ಒಂಜಿ ಎಡ್ಡೆ ಕುಟುಂಬ ನಿರ್ವಹಣೆ ಮಲ್ಪ್ಲೆ ಎಡ್ಡೆ ಕುಟುಂಬ ತುಲೆ ನಮ್ಮ ಅಜ್ಜೆರ್ನಗುಲು ಅಜ್ಜಿನಗುಲು ನಮ್ಮ ಹಿರಿಯಗುಲು ಪೂರ ಎಂಚ ಬದುಕೊಂದುತ್ತೇರು ತುಲೆ ಮರಣೇರು ಪ್ರೊಫೆಸರ್ ಒಂಜಿ ಪಾತೆರೊಂಡು ಪಂಡೇರು ಒರಿಯ ಆರು ಫಾರಿನ್ಗೆ ಪೋಯರಿಗೆ ಫಾರಿನ್ ಪೋನಾಗ ಫಾರಿನ್ದಾರ್ ಕೇಂಡೇರಿಗೆ ಈರೆಗೆ ಮದ್ಮೆ ಆತು ನಂದು ಅಂದ್ ಏತ್ ವರ್ಷ ಅಂಡು 50 ವರ್ಷ ಅಂದ್ ಮೆಗೆಂಡ್ 50 ವರ್ಷ ಅವೇ ಬುಡಿಯದಿನ ಒಟ್ಟುಗ ಅನ್ಗೆಂಡರಿ ಅಗಲಿ ವಿಚಿತ್ರ ಅಗಲಿಗು ಫಾರಿನ್ದಾಗಲಿಗ ಆಲೋಚನೆ ಮಲ್ಪ್ಲೆ ದೇಪನ್ನಾಗ ನಮ್ಮ ಇನಿ ಒರಿ ಭಾರತಗೊರಿ ವಿದೇಶಿ ಬತ್ತಿಗೆ ಭಾರತಗೊರಿ ವಿದೇಶಿ ಬನ್ನಾಗ ಆಯ ಕೇಂಡೆಗೆ ಒರಿ ಭಾರತದ ಈ ಈ ಭಾರತಗಿ ಈ ಭತ್ತದ ವಿದೇಶಿ ನಿಕ್ ಭಾರತೋಡು ಅತ್ಯಂತ ಖುಷಿಯಾಯಿ ನಂಚಿತ್ತಿನ ಅದ್ಭುತ ಒವು ಈ ತಾಜ್ ಮಹಲ ಅವ್ವ ಒವ್ವ ಅಂದ ಕೇನ್ನಾಗ ಆಯ ಪಂಡೆಗೆ ಭಾರತ ಬತ್ತಿ ಒಕ್ಕ ಎಂಕ್ ಖುಷಿತ್ತ ವಿಷಯ ಏನವನ ಅದ್ಭುತ ದಾದ ಬನ್ನಾಗ ಅವು ತಾಜ್ ಮಹಲ್ ಅತ್ರ ಬೇತೆ ಅತ್ತು ಮುಲ್ತ ಅದ್ಭುತ ದಾದ ಬನ್ನಾಗ ಮುಲ್ತ ಒಂಜಿ ಕುಟುಂಬ ವ್ಯವಸ್ಥೆ ಈ ಕುಟುಂಬ ಬನ್ನಾಗ ದೇವಸ್ಥಾನ ಅತ್ತಿನ ಲೆಕ್ಕ ಅನ್ ಬನ್ಪಿನ ಪಾತ್ರ ತುಲೆ ನಮ್ಮ ಯಾನು ಒಂದು ಕಡೆತ ಬಂದು ಉಂತಾವೆ ಯಾನ್ ವರ ಬಾಂಬೆ ಪೋಂದುತ್ತೆ ಕಾಂಡೆ ಬೊಲ್ಪುಗು ಬಾಂಬೆ ಕಾಂಡೆ ಬೊಲ್ಪುಗು ಬಾಂಬೆ ಪೋನಾಗ ಉದಯ ಎನ್ನ ಫ್ಲೈಟ್ ಎನ್ನ ಬರಿಟೋರಿ ಎನ್ನ ಪರಿಚಯದಾರ ದಿಕ್ಕೀರೋರಿ ಮದ್ಮೆ ಆತಿನ ಮಾತ್ರ ಒಂಜಿ ಮದ್ಮೆ ಅದು ಒಂಜಿ ವರ್ಷ 2 ವರ್ಷ ಅದುಪ್ಪ ಬತ್ತಿನಾರು ಬತ್ತಿರೆಂಡ ಪಾತೇರಿಯರು ಮಾತಾ ಕುಲ್ಲಿಯರು ಅದನ್ನ ಬುಡೇದಿ ಬುಡೇದಿನ ಮೇರ್ಲೆಪ್ಪುನು ಸ್ವೀಟಿ ಡಾರ್ಲಿಂಗ್ ಹಣಿ ಮಾತ ಬಂದುಲ್ಲೇರು ಯಾನೆಡ ಬಾರಿ ಮೋಕೆಡುಲ್ಲೇರು ಎಂದೆ ಬಾರಿಂಡ ಪಾತೇರಿಯರು ಬುಡೇದಿರ ಬಂಡೇರಿ ಈ ಪೊದು ಅವಳು ಒಂದು ಬೋರ್ಡಿಂಗ್ ಪಾಸ್ ಪತಾಲ ಬಂದು ಕಡ ಬುಡಿಯರು ಬೋರ್ಡಿಂಗ್ ಪಾಸ್ ಕನ್ನೇರು ಪೋಯಲ್ ಮಾಲ್ ಮಾಲ್ ಬತ್ತಾಲ್ ಬತ್ತಿನೇ ಮೇರ್ ಮೇಡ ಬಂಡಲ್ ನಮಕ್ ಬೋರ್ಡಿಂಗ್ ಪಾಸ್ ಸೀಟು ಒಟ್ಟೊಟ್ಟಿಗೆ ಇಜ್ಜಿಗೆ ಬೇತೆ ಬೇತೆಗೆ ಅಂದ ಅಂದ ಯಾನಿತ್ತೆ ಕೇಂದ್ರ ಬರ್ಪೆ ಬಂಡದ ಅವಳು ಪೋಯರ್ ಅವಳು ಬೋದ ಆಲ್ಡ ಎಂಕ್ವೈರಿ ಮಲ್ಪನ ಆಫೀಸಿಡು ಎನ್ನ ಬುಡೇದಿ ಬಂಡಾಲ್ ಒಟ್ಟೊಟ್ಟುಗು ನಮಕ್ ಸೀಟ್ ಇಜ್ಜಿಗೆ ಬೇತೆ ಬೇತೆ ಉಂಡುಗೆ ಅಂತ ಬಂಡೇರು ಬಂಡೇರಿಗೆ ಅಂದ ವಾಪುಜಿ ಒಟ್ಟೊಟ್ಟಿಗೆ ಆಪುಜಿ ಬನ್ನಿ ಬೇಕೆಂಡು ನೆಕ್ ನೆಕ್ಕದಲ್ಲ ಎಕ್ಸ್ಟ್ರಾ ಕೊರೋಡ ಅಂದ್ಗೆಂಡೆಗೆ ಕುಸಿಟ್ಟು ಮ್ಯಾಗ್ ಮ್ಯಾಗ ಅಲ್ಲಟು ವರೆಗೆ ಇಷ್ಟ ಮ್ಯಾಗ್ ಆತನೇ ಆಲ್ ಬಂಡಾಲ್ಗೆ ಆಫೀಸ್ದಾಲ್ ಅವು ಎಕಡೆ ಆರು ಇರ್ನ ಉಡೇದಿ ಕೊಡ್ತೀರಿ ಎಕ್ಸ್ಟ್ರಾ ಪೇಮೆಂಟ್ ಬಾಯಿಡ್ ಹನಿ ಸ್ವೀಟ್ ಡಾರ್ಲಿಂಗ್. ನಮನ ಅಜ್ಜರ್ ನಗುಲು ನಮ್ಮ ಹಿರಿಯರ್ ನಗುಲು ಓಲಾನಲ ಹನಿ ಸ್ವೀಟ್ ಡಾರ್ಲಿಂಗ್ ಯೂಸ್ ಮಂದೇರ. ಒಂಜಿ ಗಿಫ್ಟ್ ಇತ್ತನ ಅಜ್ಜರಿಗೆ ಅಜ್ಜಿ ಗಿಫ್ಟ್, ಅಜ್ಜಿಗೆ ಅಜ್ಜರ್ ಗಿಫ್ಟ್. ನಮ್ಮ ವಾ ಗಿಫ್ಟ್ ಇತ್ತನ್ ಯಾನವರ ಅಜ್ಜಿಡ ಕೇಂದೆ ಈರ್ನ ಮದ್ಮೆದ ದಿನ ಹೋವುನ್ ಅವು ಏರೇ ಗೊತ್ತಿಲ್ಲ ಒಂಜಿ ದಿನ ಆತನ ಇಡೀ ಮದ್ಮೆದ ದಿನಾನೇ ನನ್ನ ಬುಜ್ಜಿ ಆಗಲಿ. ದೇವನ ಆತು ಪ್ರೀತಿ ಆತು ಒಗ್ಗಟ್ಟು ಅಂಚಿತ್ತಿನ ಒಂಜಿ ಎಡ್ಡೆ ಕುಟುಂಬ ವ್ಯವಸ್ಥೆ ಮನ್ಪ್ಲೆ ವೇದಿಕೆ ಮಸ್ತ್ ಭಟ್ರುಲೇರ್ ಎಂಕ್ ಮಸ್ತ್ ಬೋಡಾಯಿನ ಅಂಚಿತ್ತಿನ ಬಹುಶಃ ನೆಕ್ ಅತಿ ಹೆಚ್ಚು ಕೊರ್ತಿನ ಅಂಚಿತ್ತಿನ ಉದಯಣ್ಣ ಉಲ್ಲೇರು. ಎಂಕ್ ಒಂಜಿ ಎರಡು 10 ವರ್ಷದ ಮಸ್ತ್ ಋಣ ಇತ್ತು ನನ್ನ ಉದಯಣ್ಣ ಎನ್ನ ಕ್ಷೇತ್ರಗ್ ಹೈಯೆಸ್ಟ್ ಉಪಕಾರ ಮಂದಿನ ಅಂಚಿತ್ತಿನ ಉದಯಣ್ಣ ಇಲ್ಲೇರು. ಮಾತೆಲ್ಲ ಅರುಣುಲ್ಲೇರು, ಮಸ್ತ್ ಅರುಣುಲ್ಲೇರು, ನಮ್ಮ ಭಟ್ರುಲ್ಲೇರು, ದೀಪಕ್ ಅರುಣ್ ಮಾತೆಲ್ಲ ನಿಗಲ್ ಪೂರ ಎಂಗೆಲ್ಲ ಬೋಲದ ಪೂರ ಪಂಚಾಯತ್ ಟೀಮ್ ಉಂಡು, ಪೂರ ಕಾಂಟ್ರಾಕ್ಟ್ ನಗಲು ಛ ಏತು ಮಾರ್ರೆ ಪೂರ ದುಡ್ಡು ನನ್ನೇ ದೆತ್ತೊಂದೇರು ಪೂರ ಬೋಲಾಡೆ ಎಡ್ಡೆ ಜನಕ್ಕಲು ಉಪ್ಪು ನಾನು ಮಾರ್ರೆ. ಅಂಚ ಈ ಬೋಲದ ಒಂಜಿ ಊರು ಮಸ್ತ್ ಎಡ್ಡೆ ಎಡ್ಡೆ ಊರು ನೆಟ್ ಮಾತ ಸಾಕಾರ ಮಲ್ದಾರು ಮಾತೆರ್ಲ ನಿಗಲೆಗೆ ಎಡ್ಡೆ ಆವಡು. ನಮ್ಮನ ಲೈವ್ ಮಲ್ಪನ ಅಂಚಿತ್ತಿನ ಮಸ್ತ್ ಮೋಕೆದ ಪ್ರಶಾಂತ್ ಉಲ್ಲೇರು. ಏನಾನ್ ಪೂರ ಸೋಷಿಯಲ್ ಮೀಡಿಯಾಡ್ ಏನಾನು ವೈರಲ್ ಮಲ್ತದು ಮಾತ ಮಲ್ಪೇರು ಅಂತಂದ್ರೆ ಕಮೆಂಟ್ ಪೂರ ಬರ್ಪುಣು ಆತ ಆಂಡಲ ಮಲ್ಲತ್ತು ಆಗಲೇ ಗೊತ್ತಿಜ್ಜೆ ಆಂಡಲ ಪಾಪ ಒಂಜಿ ಪ್ರತಿ ಕಾರ್ಯಟ್ಲ ಒಂಜಿ ರಡ್ ರಡ್ ನೆರ್ಪಡೆ ದಿಕ್ಕವೇರು ಹಿಂಕ್ ಆಂಡಲ ಮಸ್ತ್ ಓಕೆ ಉಂಡು ಏನಡ ಮಸ್ತ್ ನಿಖಿಲ್ ಪೂರ ನಮ್ಮಗಲು ನಿಗಲ ಪೂರೆರ್ನ ಪುದಾರಿ ಯಾನ್ ಲೆತ್ತೊಂದು ಪೋಣುಂಡ ಯಾನ್ ಸಾಲೆಡ್ ಆಜಿರ್ಲೆತ್ತಿ ಲೆಕ್ಕ ಆಪುಣ. ಅಂಚ ನಿಗಲ್ ಮಾತ ದೀಪಕ್ಕುಲ್ಲೇರು ಮಾತೆಲ್ಲ ನಿಗಲ್ ನಮ್ಮಗಲು ನಮ್ಮ ಒಟ್ಟಿಗಿಪ್ಪುಗ ಆಯ್ನಾತ್ ಬೇಗ ನನೊಂಜಿ ಸತಿ ನಮ್ಮ ಇನ್ನಾಡು ಸೇರ್ಲೆಕ್ಕ ಆವಡು ನಾನೊಂಜಿ ಇಲ್ಲಿಂದ ಪಾಡದೆ ಎನ್ನ ಪಾತೆರನ್ನು ಕೃಷ್ಣ ಅರ್ಪಣ ಮಲ್ಪೆ ನೆನಪಂಡತೆ. ಅಂಚ ದೇವರ ಎಡ್ಡೆ ಮಲ್ಪಾಡು ಕೃಷ್ಣ ಅರ್ಪಣ ಮಸ್ತ್.
ಬರಿ ಪೊರ್ಲುದ ಆಶೀರ್ವಾದನ ಮಲ್ತೇರು.